ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
The ಮೈಸೂರು ಕೋಆಪರೇಟಿವ್ ಬ್ಯಾಂಕ್ ನಿರ್ದೇಶಕ ಮಂಡಳಿ ಚುನಾವಣೆ ಏಳು ಹಾಲಿ ಆರು ಮಂದಿ ಹೊಸಬರ ಆಯ್ಕೆ, ಐವರು ಸ್ವತಂತ್ರ ಅಭ್ಯರ್ಥಿಗಳಿಗೆ ಜಯ. ಮೈಸೂರು ಕೋಆಪರೇಟಿವ್ ಬ್ಯಾಂಕ್ನ ಅಂತಿಮವಾಗಿ ಗೆದ್ದ ಅಭ್ಯರ್ಥಿಗಳು ಗಿರೀಶ್ ಕೆ ಪರಿಶಿಷ್ಟ ಜಾತಿ, ಸಿ ಚಂದ್ರಶೇಖರ್ ಹಿಂದುಳಿದ ವರ್ಗ, ನಿರಂಜನ್ ಸಾಮಾನ್ಯ, ಎಂ ಪ್ರಮೀಳಾ ಮಹಿಳೆ, ಎಸ್ ಬಿ ಎಂ ಮಂಜು ಸಾಮಾನ್ಯ, ಯೋಗಾನಂದ ಎನ್ ಸಾಮಾನ್ಯ, ಯೋಗೇಶ್ ಜೆ ಸಾಮಾನ್ಯ, ಆರ್ ರವಿಕುಮಾರ್ ಸಾಮಾನ್ಯ, ಸಿ ರಾಜೇಶ್ವರಿ ಮಹಿಳೆ, ಎಂ ರಾಮಕೃಷ್ಣ ಪರಿಶಿಷ್ಟ ಪಂಗಡ, ಆರ್ ಸೋಮಣ್ಣ ಸಾಮಾನ್ಯ, ಹರೀಶ್ ಕುಮಾರ್ ಸಾಮಾನ್ಯ.
ಅಂದ್ರೆ ಎಂಟು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆದ ಮತ ಎಣಿಕೆ ಪ್ರಕ್ರಿಯೆಯಲ್ಲಿ ಅಭ್ಯರ್ಥಿಗಳು ಗಳಿಸಿರ್ತಕ್ಕಂಥ ಮತಗಳನ್ನ ಹೇಳ್ತೀನಿ. ಶ್ರೀ ಅನಿಲ್ ಕುಮಾರ್ ಐನೂರ ನಾಲ್ಕು, ಅರವಿಂದ ಮೂರ್ ಸಾವಿರದ ಐನೂರ ಆರು, ಕೆ ಉಮಾಶಂಕರ್ ಮೂರ್ ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತು, ಆರ್ ಉಮಾಶಂಕರ್ ಆರ್ನೂರ ಮೂವತ್ನಾಲ್ಕು, ಎಂ ಕುಮಾರ್ ಮೂರ್ ಸಾವಿರದ ಆರುನೂರ ಇಪ್ಪತ್ಮೂರು, ಕುಮಾರಗೌಡ ಜಿ ಸಾವಿರದ ಎಂಟುನೂರ ಇಪ್ಪತ್ತೆಂಟು, ಗಿರೀಶ್ ಕೆ ಎರಡ್ ಸಾವಿರದ ನಾನೂರ ಐವತ್ತೈದು, ಎನ್ ಗಂಗಾಧರ್ ನಾನೂರ ಹತ್ತೊಂಬತ್ತು, ಸಿ ಚಂದ್ರಶೇಖರ ನಾಲ್ಕು ಸಾವಿರದ ನಾನೂರ ಹನ್ನೆರಡು, ಸಾಯಮ್ಮ ಎಂ ಎರಡ್ ಸಾವಿರದ ಇನ್ನೂರ ಮೂವತ್ತೆಂಟು, ಜಿ ನಿರಂಜನ್ ನಾಲ್ಕು ಸಾವಿರದ ನೂರ ಅರವತ್ನಾಲ್ಕು, ಎಂ ಎಂ ಪ್ರಮೀಳಾ ಎರಡ್ ಸಾವಿರದ ಒಂಬೈನೂರ ತೊಂಬತ್ಮೂರು, ಎನ್ ಪ್ರಶಾಂತ್ ಎರಡ್ ಸಾವಿರದ ಎಪ್ಪತ್ಮೂರು, ಪ್ರಸಾದ್ ಕುಮಾರ್ ನೂರ ಅರವತ್ತೆಂಟು, ಪೈಲ್ವಾನ್ ಚಿಕ್ಕುಟಿ ಮೂರ್ ಸಾವಿರದ ಏಳ್ನೂರ ಅರವತ್ತೆರಡು, ಎನ್ ಬೆಟ್ಟಪ್ಪ ಮುನ್ನೂರ ನಾಲ್ಕು, ಡಿ ಮರ್ಲಿಂಗು ಸಾವಿರದ ಐನೂರ ಮೂವತ್ತೈದು, ಎ ಮಂಚಪ್ಪ ಎರಡ್ ಸಾವಿರದ ಮುನ್ನೂರ ಇಪ್ಪತ್ತು, ಎಸ್ ಬಿ ಎಂ ಮಂಜು ಐದ್ ಸಾವಿರದ ಇನ್ನೂರ ಎಂಬತ್ತೈದು, ಎನ್ ಯೋಗಾನಂದ ನಾಲ್ಕು ಸಾವಿರದ ಇನ್ನೂರ ಎಂಬತ್ತು, ಯೋಗೇಶ್ ಜೆ ಐದ್ ಸಾವಿರದ ಐನೂರ ಐವತ್ಮೂರು, R Ravikumar then late M Ramu ನಾಲ್ಕು ಸಾವಿರದ ನಲವತ್ತೇಳು, ಆರ್ ರವಿಕುಮಾರ್ then Rajegowda K ಮೂರ್ ಸಾವಿರದ ಮುನ್ನೂರ ಇಪ್ಪತ್ತೊಂದು, ರಾಘು ಎರಡ್ ಸಾವಿರದ ಮುನ್ನೂರ ಇಪ್ಪತ್ತಾರು, ಟಿ ರಾಜೇಶ್ವರಿ ಮೂರ್ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು, ಎಂ ರಾಮಕೃಷ್ಣ ಮೂರ್ ಸಾವಿರದ ನೂರ ಎಂಬತ್ಮೂರು, ರೇವಣ್ಣ ಸಿ ನಾಲ್ಕು ಸಾವಿರದ ತೊಂಬತ್ತಾರು, ಎಸ್ ರೋಹಿತ್ ಎರಡ್ ಸಾವಿರದ ಏಳ್ನೂರ ಮೂವತ್ತೇಳು, ಎಂ ರಂಗಸ್ವಾಮಿ ನಾನೂರ ಮೂವತ್ತೇಳು, ಎಚ್ ವಸಂತ ಮುನೀಶ್ ಎರಡ್ ಸಾವಿರದ ಒಂಬೈನೂರ ಇಪ್ಪತ್ತು, ವಿಕಾಸ್ ವೈ ಮೂರ್ ಸಾವಿರದ ಏಳ್ನೂರ ಹದಿನಾಲ್ಕು, ಎಸ್ ಆರ್ ಶಿವಕುಮಾರ್ ನಾಲ್ಕು ಸಾವಿರದ ಮುನ್ನೂರ ಮುನ್ನೂರ ನಾನೂರ ಮೂವತ್ತೊಂಬತ್ತು, ಶಿವಪ್ರಸಾದ್ ವಿ ಸಾವಿರದ ಎಂಟುನೂರ ಐದು, ಸತೀಶ್ ಗೌಡ ಎಂ ಪಿ ಐನೂರ ಹದಿನಾಲ್ಕು, ಸವಿತಾ ಪಿ ಎರಡ್ ಸಾವಿರದ ಎಂಟುನೂರ ಇಪ್ಪತ್ತೈದು, ಟಿ ಸುರೇಶ್ ಐನೂರ ನಲವತ್ತೆರಡು, ಆರ್ ಸೋಮಣ್ಣ ಮೂರ್ ಸಾವಿರದ ಒಂಬೈನೂರ ಅರವತ್ತು, ಆರ್ ಹರಿದಾಸ್ ಇನ್ನೂರ ಇಪ್ಪತ್ತೆಂಟು, ಎಚ್ ಹರೀಶ್ ಕುಮಾರ್ ನಾಲ್ಕು ಸಾವಿರದ ಎಂಬತ್ತೆರಡು. ಈ ಪೈಕಿ ಬ್ಯಾಂಕಿನ ಮುಂದಿನ ಐದು ವರ್ಷಗಳ ಅವಧಿಗೆ ಅತ್ಯಧಿಕ ಆಯ್ಕೆಯಾಗಿರ್ತಕ್ಕಂಥ ಅಭ್ಯರ್ಥಿಗಳ ವಿವರಗಳು, ನೂತನ ನಿರ್ದೇಶಕರ ವಿವರಗಳನ್ನು ಈಗ ಹೇಳ್ತೀನಿ, ದಯಮಾಡಿ ತಾಳ್ಮೆಯಿಂದಿರಿ. ಸಾಮಾನ್ಯ ಸಾಮಾನ್ಯ ಸ್ಥಾನದಿಂದ ಯೋಗೇಶ್ ಜೆ, ಸಾಮಾನ್ಯ ಸ್ಥಾನದಿಂದ ಎಸ್ ಕೆ ಮಂಜು, ಸಾಮಾನ್ಯ ಸ್ಥಾನದಿಂದ ಎನ್ ಯೋಗಾನಂದ, ಸಾಮಾನ್ಯ ಸ್ಥಾನದಿಂದ ಜಿ ನಿರಂಜನ್, ಸಾಮಾನ್ಯ ಸ್ಥಾನದಿಂದ ಎಚ್ ಹರೀಶ್ ಕುಮಾರ್, ಸಾಮಾನ್ಯ ಸ್ಥಾನದಿಂದ ಆರ್ ರವಿಕುಮಾರ್, ಸಾಮಾನ್ಯ ಸ್ಥಾನದಿಂದ ಆರ್ ಸೋಮಣ್ಣ, ಪರಿಶಿಷ್ಟ ಜಾತಿ ಸ್ಥಾನದಿಂದ ಗಿರೀಶ್ ಕೆ, ಪರಿಶಿಷ್ಟ ಪಂಗಡ ಸ್ಥಾನದಿಂದ ಎಂ ರಾಮಕೃಷ್ಣ, ಹಿಂದುಳಿದ ವರ್ಗ ಎ ಸ್ಥಾನದಿಂದ ಸಿ ಚಂದ್ರಶೇಖರ, ಮಹಿಳಾ ಮೀಸಲು ಸ್ಥಾನದಿಂದ ಪಿ ರಾಜೇಶ್ವರಿ ಹಾಗೂ ಎಂ ಪ್ರಮೀಳರವರು ಚುನಾವಣೆ ಮೂಲಕ ಆಯ್ಕೆಯಾಗಿರ್ತಾರೆ. ಹಾಗೆ ಹಿಂದುಳಿದ ವರ್ಗ ಪ್ರವರ್ಗ ಬಿ ಇಂದ ರವಿ ಟಿ ರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅಂತ ಈ ಮೂಲಕ ಘೋಷಿಸ್ತೇನೆ. ಎಲ್ಲರಿಗೂ ವಂದನೆಗಳು.
ಸಾರ್, ನಮ್ಮ ಎಲ್ಲ ಈ ಫ್ರೆಂಡ್ಸ್ ಇಂದ ನನಗೆ ಗೆಲುವಾಗೈತೆ. ಇದೇ ತರ ನಾನು ನಮ್ಮ ಫ್ರೆಂಡ್ಸ್ ಜೊತೆ ಇರಬೇಕು, ಇದೇ ಖುಷಿಯಾಗಿ ಅಂತ ಅನ್ಕೊಂಡಿದೀನಿ. ಬ್ಯಾಂಕ್ ಏನೈತೆ ಒಂದು ಒಳ್ಳೆ ಕಾರ್ಯ ಮಾಡ್ಬೇಕಂತ ನನ್ನ ಮನ್ಸಲ್ಲಿ ಐತೆ, ಅದ್ ಮಾಡ್ತೀನಿ. ಜನರಿಗೆ ಕುಂದು ಕೊರತೆಗಳೆಲ್ಲ ಪೂರೈಸ್ತೀವಿ. ನಿರಂಜನ್ ಜಿ, ಹನ್ನೊಂದು ನಂಬರು, ಏರೋಪ್ಲೇನ್ ಗುರುತು.
ಸರ್, ತುಂಬಾ ಖುಷಿಯಾಗಿದೆ. ಆ ಜನಗಳ ಅವಕಾಶ ಮಾಡೋ ಒಂದು ಅವಕಾಶ ಸಿಕ್ಕಿದೆ. ಪ್ರಥಮ ಬಾರಿ ಅವಕಾಶ ಸಿಕ್ಕಿದೆ. ಜನಗಳ ಆಶೀರ್ವಾದ ಮಾಡಿದರೆ ಖಂಡಿತ ಅವ್ರ ಅವ್ರನ್ನೆಲ್ಲ ಉಳಿಸ್ಕೋತೀವಿ. ಪ್ರೀತಿ ವಿಶ್ವಾಸ ಎಲ್ಲ ಉಳಿಸ್ಕೋತೀನಿ. ಬ್ಯಾಂಕಿಂದ ಹಿತದೃಷ್ಟಿಯಿಂದ ಬದ್ಧ ಬದ್ಧಾಗಿರ್ತೀವಿ. ಗಿರೀಶ್, ಪರಿಶಿಷ್ಟ ಜಾತಿಯಿಂದ ಗಿರೀಶ್ ಕೆ ಗಿರೀಶ್.
ಎಲ್ಲ ಸ್ನೇಹಿತರಿಂದ, ನಮ್ಮ ಕುಟುಂಬ ವರ್ಗ ಮತ್ತು ಸ್ನೇಹಿತರಿಂದ ಈ ಸಾರಿ ಆ, ಜಯ ಬರಿ ಬಾರಿಸಿದ್ದೇನೆ. ಎಲ್ಲರಿಗೂ ವಂದನೆಗಳು. ಮ- ಪತ್ರಿಕಾ ಮಾಧ್ಯಮರಿಗೂ ವಂದನೆಗಳು.
ಗೆದ್ದಕ್ಕೆ ಭಾರಿ ಸಂತೋಷ ಆಯ್ತಾ ಇದೆ. ಬ್ಯಾಂಕ್ ಬ್ಯಾಂಕ್ ಬಗ್ಗೆ ಅಭಿವೃದ್ಧಿಗೋಸ್ಕರ ನಾನು ಪಣ ಕೊಡ್ತೀನಿ. ಮುಂದೆ ಎಲ್ಲ ಜಾ ಎಲ್ಲರಿಗೂ ಜಾಯಿಂಟ್ ಲೋನು ಎಲ್ಲ ಮಾಡವ ಅಂತ ಇದು ಮಾಡ್ತಾ ಇದ್ದೀನಿ. ಸೊ ಆರ್ ಸೋಮಣ್ಣ ಆರ್ ಸೋಮಣ್ಣ ಅದ ನಾನು.
ಈ ಗೆಲುವು ನನ್ನ ಎಲ್ಲ ಸ್ನೇಹಿತರು, ಕಾರ್ಯಕರ್ತರು, ಷೇರುದಾರರಿಗೆ ಎಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಹೇಳ್ತೇನೆ. ಮುಂದಿನ ದಿನಗಳಲ್ಲಿ ನಮ್ಮ ತಂದೆ ಹಾಕಿಕೊಟ್ಟಂತ ಒಳ್ಳೆ ಕೆಲಸಗಳನ್ನ ಮಾಡುವಂತ ಅವಕಾಶಗಳನ್ನ ಈ ಷೇರುದಾರ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ಒಳ್ಳೆ ಕೆಲಸಗಳನ್ನ ಮಾಡುವಂತ ಅವಕಾಶವನ್ನ ಮುಂದಿನ ದಿನಗಳಲ್ಲಿ ಮಾಡ್ತೀನಿ ಅಂತ ಹೇಳಿ ಇದ್ರ ಮೂಲಕ ಭರವಸೆಯನ್ನ ಕೊಡ್ತೀನಿ. ಬ್ಯಾಂಕ್ನ ಅಭಿವೃದ್ಧಿ ನನ್ ಗುರಿ, ಬ್ಯಾಂಕಿನ ಅಭಿವೃದ್ಧಿ ಗುರಿ, ಬ್ಯಾಂಕಿನ ಅಭಿವೃದ್ಧಿನೇ ನನ್ ಗುರಿ. ಮತ್ತೆ ಬ್ರಾಂಚ್ಗಳು ಮಾಡ್ಬೇಕು ಅಂತ ಅವಕಾಶಗಳಿದೆ, ಬ್ರಾಂಚ್ಗಳೆಲ್ಲ ಮಾಡ್ಬೇಕು ಅಂತೇಳಿ. ನನ್ನ ಹೆಸರು ಎನ್ ಯೋಗಾನಂದ್ ಅಂತೇಳಿ, ಎಕ್ಸ್ ಕಾರ್ಪೊರೇಟರ್ ನರಸಿಂಹೇಗೌಡರ ಮಗ, ಪಡವಾರಳ್ಳಿ.
ಎರಡ್ ಸಾವಿರದ ಇಪ್ಪತ್ತೈದು ಮೂವತ್ತು ಸಾಲಿನಲ್ಲಿ mysuru ಕೋಆಪರೇಟಿವ್ ಬ್ಯಾಂಕಿಗೆ ನನ್ನ ಡೈರೆಕ್ಟರ್ ಆಗಿ ಆಯ್ಕೆ ಮಾಡಿದ್ದಕ್ಕೆ ಎಲ್ಲ ಮತಬಾಂಧವರಿಗೆ ಮತ್ತೆ ನಮ್ಮ ಸ್ನೇಹಿತರ ಮತ್ತೆ ಎಲ್ಲ ಹಿರೀಕರು ಮತ್ತೆ ಎಲ್ರಿಗೂ ನನ್ನ ಹೃತ್ಪೂರ್ವಕ ನಮಸ್ಕಾರ ಅಂತ ಹೇಳ್ತಾ ಇದ್ದೀನಿ. ಇದು ನನ್ನ ಗೆಲುವಲ್ಲ, ನನ್ನ ಎಲ್ಲಾ ಸ್ನೇಹಿತರ ಗೆಲುವು ಇದು. ಎಲ್ಲ ಮತ ಬಾಂಧವರು ಎಲ್ಲ ಮತ ಬಾಂಧವರು ನನಗೆ ಸಹಾಯ ಮಾಡಿದ್ದಾರೆ. ಎಲ್ರಿಗೂ ನಮ್ಮ ಬ್ಯಾಂಕಿನ ಮತ ಬಾಂಧವರು ಸಹಾಯ ಮಾಡಿದ್ದಾರೆ, ಮತ್ತೆ ಬ್ಯಾಂಕ್ ಎಂಪ್ಲಾಯೀಸ್ಗಳನ್ನು ಸಹಾಯ ಮಾಡಿದ್ದಾರೆ, ಮತ್ತೆ ಮೀಡಿಯಾ ವರ್ಗದವರು ಎಲ್ರಿಗೂ ನನ್ನ ನಮಸ್ಕಾರಗಳನ್ನ ಹೇಳ್ತಾ ಮುಂದಿನ ದಿನಗಳಲ್ಲಿ ಬ್ಯಾಂಕಿನ ಅಭಿವೃದ್ಧಿಗೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತ ನಾನು ಹೇಳ್ತೀನಿ. Chandrashekhar Chandrashekhar auditor. Thank you.
ಈ ದಿನ ನಡೆದಂತ ಎಣಿಕೆಯಲ್ಲಿ ಎಲ್ಲ ನಮ್ಮ ಬ್ಯಾಂಕಿನ ಸದಸ್ಯರು ಹೆಚ್ಚಿನ ಬಹುಮತದಲ್ಲಿ ನನಗೆ ಗೆಲ್ಲಿಸಿದ್ದಾರೆ. ನಾನು ನಿಜ ಅವ್ರಿಗೆ ಹೃದಯಪೂರ್ವಕ ಯಾವಾಗಲೂ ಚಿರಋಣಿಯಾಗಿರ್ತೀನಿ ಅಂತ ಹೇಳಕ್ ಬಯಸ್ತೀನಿ. ಸಾಕಣ, ಎಲ್ಲರಿಗೂ ಧನ್ಯವಾದ. ನನ್ನ ಹೆಸರು ಹರೀಶ್ ಕುಮಾರ್ ಅಂತ ಹೇಳಿ.
ನಮ್ಮ ಬ್ಯಾಂಕಿನ ಎಲ್ಲ ಜ- ಎಲ್ಲ ನಮ್ಮ ಸದಸ್ಯರುಗಳಿಗೆ ಮೊದಲನೇದಾಗಿ ನಾನು ಅಧ್ಯಕ್ಷೆಯಾಗಿ ನನ್ನ ವಿಜಯ ಸಾಧಿಸುವುದಕ್ಕೆ ತಮ್ಮೆಲ್ಲ ಸಹಕಾರದಿಂದ ಜಯಗಳಿಸಿದ್ದೀನಿ. ಈ ಒಂದು ಜಯಕ್ಕೆ ಕಾರಣಕರ್ತರು ಆಗಿದ್ದೀರಾ. ದಯವಿಟ್ಟು ನನಗೆ ಈ ಒಂದು ಜಯ ಕೊಟ್ಟಿದ್ದಕ್ಕೆ ತಮಗೆಲ್ಲ ತಮ್ಮೆಲ್ಲ ಆಶೀರ್ವಾದದಿಂದ ನಾನು ಜಯ ಪಡೆದಿದ್ದೀನಿ. ಈ ಒಂದು ಜಯಕ್ಕೆ ನಾನು ಕೃತಾರ್ಥಳಾಗಿ ಬ್ಯಾಂಕಿಗೆ ನನ್ನ ಕೈಯಲ್ಲಾಗಿರುವಂತ ಸತತ ಸೇವೆಯನ್ನ ಸಲ್ಲಿಸ್ತೀನಿ. ಇದು ನಾಲ್ಕನೇ ಬಾರಿಯಾಗಿ ನನ್ನ ಆಯ್ಕೆ ಮಾಡಿದ್ದೀರಾ, ಅದಕ್ಕೆ ನನಗೆ ತುಂಬಾ ಸಂತೋಷ ಆಗಿದೆ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತೀನಿ. ರಾಜೇಶ್ವರಿ ಪಿ ಅಲ್ಲಿ ಅಧ್ಯಕ್ಷರು.
The Mysuru cooperative ಬ್ಯಾಂಕಿನ ಹಿರಿಯ ನಿರ್ದೇಶಕನಾಗಿ ಸೊ ಇದು ಮೂರನೇ ಬಾರಿ ನನಗೆ ಜಯ ತಂದು ಕೊಟ್ಟಿದ್ದೆ. ಈ ಜಯಕ್ಕೆ the Mysuru cooperative bank city Mysuru cooperative ಬ್ಯಾಂಕಿನ ಉಪಾಧ್ಯಕ್ಷರಾದಂಥ ಹೇಮಾ ಅವರು ಹಾಗೂ ಶಾಸಕರಾದ ಹರೀಶ್ ಗೌಡರು ಮತ್ತು ಇನ್ನೂ ಹಲವಾರು ಸ್ನೇಹಿತರುಗಳು ನನಗೆ ಪ್ರೋತ್ಸಾಹಿಸಿ ಈ ಜಯ ತಂದು ಕೊಟ್ಟಿದ್ದಾರೆ. ಈ ಜಯ ಬ್ಯಾಂಕಿನ ಸದಸ್ಯರಿಗೆ ಎಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳ್ತೇನೆ. ನನ್ನ ಹೆಸರು ರವಿ ರಾಜಕೀಯ ಅಂತ, ಮೈಸೂರು ಕೋಆಪರೇಟಿವ್ ಬ್ಯಾಂಕ್ ಹಿರಿಯ ನಿರ್ದೇಶಕ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.